ನಮಸ್ತೆ ವೀಕ್ಷಕರೇ, ಈ ಕಂಪ್ಯೂಟರ್ ಯುಗದಲ್ಲಿ ಸಂಬಂಧಗಳಿಗೆ ಯಾವ ರೀತಿ ಬೆಲೆ ಇದೆ ಎಂಬುದು ನಿಮಗೆ ಪ್ರತಿನಿತ್ಯ ನೋಡ್ತಾ ಇರ್ತೀರ. ಆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮಗೆಲ್ಲ ಗೊತ್ತೇ ಇರೋ ಹಾಗೆ ಮಂಡ್ಯದ ಮಳವಳ್ಳಿಯಲ್ಲಿ ಒಂದು ಘಟನೆ ನಡೆಯುತ್ತೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಂಘದ ಸಾಲದ ಕಿರುಕುಳಕ್ಕೆ ಮಹಾಲಕ್ಷ್ಮಿ ಅನ್ನುವಂತಹ ತಾಯಿಯೊಬ್ಬಳು ಆತ್ಮಹತ್ಯೆಗೆ ಶರಣಾಗ್ತಾಳೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಶಾಸಕ ನರೇಂದ್ರ ಸ್ವಾಮಿ ಧರ್ಮಸ್ಥಳ ಸಂಘದ ವಿರುದ್ಧ ತೀವ್ರ ಆಕ್ರೋಶ ಆಕ್ರೋಶವನ್ನು ಹೊರಹಾಕಿದ್ದು ಎಲ್ಲ ಮಾಧ್ಯಮಗಳಲ್ಲಿ ನೀವು ನೋಡಿರ್ತೀರ.
ಕೇರೆ ಮಾಡಲ್ಲ. ಧರ್ಮಸ್ಥಳ ಸಂಘ ಅದಲ್ಲ, ಆ ಧರ್ಮಸ್ಥಳ ಸಂಘಕ್ಕೆ ನೀವು ಕಟ್ತಾರೆ ಬಡ್ಡಿ ಎಷ್ಟು ಒಂದು ವರ್ಷಕ್ಕೆ? ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ನನ್ನ ಧರ್ಮಸ್ಥಳ ಸಂಘ ಮಂಜುನಾಥ ನಂಬ್ಕೊಂಡ್ಬಿಟ್ಟಿದ್ದೀರಿ ನೀವು. ಸಂಘದ ಹೆಸರು ಧರ್ಮಸ್ಥಳದ್ದು, ಆದ್ರೆ ಅಲ್ಲಿ ಧರ್ಮದ ಕೆಲಸ ನಡೀತಲೇ ಇಲ್ಲ. ನೀವು ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ, ದುಡ್ಡು ಕಟ್ಟಿ, ವಾರದ ದುಡ್ಡು ಕಟ್ಟಿ, ಚೀಟಿ ಮಾಡಿ ಯಾರನ್ನ ಶ್ರೀಮಂತರು ಮಾಡ್ತಾ ಇದ್ದೀರಿ ನೀವು? ಅರ್ಜೆಂಟ್ ದುಡ್ಡು ಸಿಕ್ತು ಹತ್ತು ಸಾವಿರ ಇಪ್ಪತ್ತು ಸಾವಿರ ಅಷ್ಟೇ. ನೀನು ಹತ್ತು ಸಾವಿರ ಇಪ್ಪತ್ತು ಸಾವಿರಕ್ಕೆ ನೀ ಎಷ್ಟೊಂದು ವರ್ಷ ಕಟ್ತಾ ಇದ್ದೆ ನಿನ್ಗೆ ಗೊತ್ತೇ ಇಲ್ಲ. ಒಳಗುಟ್ಟಲ್ಲಿ ಕಟ್ತಾ ಇದೆ. ಈ ಪಿಡುಗನ್ನ ತಪ್ಪಿಸ್ಲಿಕ್ಕೋಸ್ಕರ
ಇಲ್ಲಿ ಆಶ್ಚರ್ಯ ಏನಪ್ಪಾ ಅಂದ್ರೆ, ಮಹಾಲಕ್ಷ್ಮಿ ತಾಯಿ ಆತ್ಮಹತ್ಯೆ ಮಾಡಿಕೊಂಡು ಮಾಡಿಕೊಂಡ ಆ ದಿನವೇ ಆಕೆಯ ಸಾವನ್ನ ಲೋ ಬಿ ಪಿಯಿಂದ ಆಕೆಯ ಸಾವು ಆಗಿದೆ ಎಂಬಂತೆ ಬಿಂಬಿಸುವ ಎಲ್ಲ ಪ್ರಯತ್ನಗಳು ನಡೆದಿತ್ತು. ಇಲ್ಲಿ ಪೊಲೀಸ್ ಅಧಿಕಾರಿಯೊಬ್ಬರ ನಿಷ್ಠೆಯ ಅಥವಾ ಆತನ ಒಂದು ಕರ್ತವ್ಯದ ಪ್ರಜ್ಞೆ ಏನಿದೆ ಅದರಿಂದಾಗಿ ಈ ಪ್ರಕರಣ ಬೆಳಕಿಗೆ ಬಂತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳು ನಿಮ್ಮ ಮುಂದೆ ನೋಡ್ತಾ ಹೋಗಿ.
ಬೇಡ ಅಂತವ್ರೆ. ನಾಳೆ ಅವ್ರ ಕಡೆಯವ್ರೊಬ್ರು ಬಂದು ನನಗೊಂದು ಅರ್ಜಿ ಕೊಟ್ರು, ಈ ಸಾವು ಬೇರೆ ತರ ಆಗಿದೆ ಅಂತ. ನಾನು ಇನ್ನು ಅದನ್ನ ಇನ್ವೆಸ್ಟಿಗೇಷನ್ ಮಾಡ್ಬೇಕಾದ್ರೆ ಮೆಡಿಕಲ್ದು ಡಾಕ್ಯುಮೆಂಟ್ ಇಲ್ಲಿ ಯಾವ ರೀತಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ?
ಸರ್, ಈಗ
ನೀನ್ ಕೊಡ್ಬೇಕು ಅಂತ ನೀನೇ ಕೊಡ್ಬೇಕು ಅಂತ
ಸಾರ್, ಅದು
ಈ ವಿಚಾರದಲ್ಲಿ ನೀವೇ ಕೊಡ್ಬೇಕು ಅಂತನಿಲ್ಲ, ಯಾರಾದ್ರೂ ಒಬ್ರು ಅರ್ಜಿ ಕೊಡ್ಬೇಕು, ಕೊಡ್ಬೋದು, ಇವರೇ ಕೊಡ್ಬೇಕು ಅಂತ ಏನಿಲ್ಲ. ಈ ಒಂದು ಸಾವಿನ ವಿಚಾರದಲ್ಲಿ
ಮಗ, ಆ, ಬಾವ, ಬಾಮೇದ ಗಂಡ ಎಲ್ಲ ಅವ್ರೆ, ಎತ್ತ ತಾಯಿ ಅವ್ರೆ, ಎತ್ತ ತಂಗಿ ಅವ್ರೆ, ಜೊತೆ ಹುಟ್ಟೋರು ಎಲ್ರು ಅವ್ರೆ, ಎಲ್ರು ಅವ್ರೆ.
ಬ್ರದರ್ ಇಲ್ಲ ಬ್ರದರ್, ಅದು ಆಗ್ಲೇಬೇಕು.
ಈಗ ಏನಾಗ್ಬೇಕಂತ
ತಗೊಂಡೋಗಿ ಒಂದನ್ನ ಡಾಕ್ಟರ್ ವೆರಿಫೈ ಆಗಿ ಅದೊಂದು ಕಂಪ್ಲೇಂಟ್ ಕೊಡಿ, ಹೋಗಿ ಲೋ ಬಿ ಪಿನ ಅಂತ ಕೊಡಿ, ಅದನ್ನ ಹೌದು ಇದು ಲೋ ಬಿ ಪಿನ ಸತ್ತದಂತ ಅವರು ಸರ್ಟಿಫೈಡ್ ಮಾಡ್ಕೊಡ್ಲಿ, ಮುಗಿಸ್ಕೊಡ್ತೀವಿ.
ಈಗ ಅದಾಗದೆ ಇರಕ್ಕೆ ಏನ್ ಮಾಡ್ಬೇಕು? ಏನಾಗ್ಬೇಕು?
ನಾವು ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್.
ತಡ ತಡ.
ಯಾವ ಹುಡುಗಿ ತಡೆದ್ರೆ
ಸರ್, ಬೇಡ.
ಸರ್, ಹಾಗಾಗಿದ್ರೆ ಕಡೆಯವರು ಕೊಟ್ಟವ್ರೆ ಅಂದ್ರೆ ಒಪ್ಕೋತೀವಿ.
ಏನಾಗಿತ್ತು ಪ್ರಾಬ್ಲಮ್ ಆಗಿದೆ. ತಡೆ,
ಅದಕ್ಕೆ ನಾವು ಬೇರೆ ಮಾತು ಮಾಡಲ್ಲ.
ಒಂದು ವಿಚಾರ ಏನಂದ್ರೆ ತಮ್ಮ ಈಗ ಒಂದು ಅಫೆನ್ಸ್ ಆಗಿದೆ, ಪೊಲೀಸರು
ಏ, ಸ್ವಲ್ಪ ಇರು. ಬಂದಿದೆ ಬಂದಿದೆ ನೋಡಿ.
ಲೀಗಲ್ ಪ್ರೊಸೀಜರ್ ಮಾಡಿಸ್ಲೇಬೇಕು ಅಂತ ನಾವು ಹೇಳ್ತೀವಿ.
ಲೀಗಲ್ಲು ಪ್ರೊಸೀಜರ್ ನೀವು ಮಾಡಿ ಸರ್. ಈಗ ನಿಮ್ಗೆ ಅದು ಮಾಡದೇ ಇರಕ್ಕೆ ನಿಮ್ಗೆ ಏನು ಬೇಕು ಹೇಳಿ? ನಾವು ಹಂಗೆ ಮಾಡ್ಸಕ್ಕೆ ಯಾರು ಇಷ್ಟಪಟ್ಟಿಲ್ಲ.
ಸರ್, ಈಗ ಸಾಮಾನ್ಯ ಸಾವಾಗಿರುತ್ತೆ, ಊರಲ್ಲಿ ಒಬ್ಬ ಇರ್ತಾನೆ.
Complaint ನಾವು ಯಾರು ಕೊಟ್ಟಿಲ್ಲ.
ಸಾಮಾನ್ಯ ಸಾವು
ತೊಂದ್ರೆ ಇಲ್ಲ, ಸಾಮಾನ್ಯ ಸಾವು ಕೊಟ್ರು ಮಾಡ್ತೀವಪ್ಪ, ಮಾಡಬಾರ್ದು ಅಂತೇನಿಲ್ಲ.
ಸರ್, ಇದು
ಅಲ್ಲ, ಸಾಮಾನ್ಯ ಸಾವು ಕೊಟ್ರು
ಇದೀಗ ಆ ವಿಡಿಯೋದಲ್ಲಿ ಏನಿದೆ ಅನ್ನುವಂಥದ್ದನ್ನು ನೀವೇ ನೋಡಿದ್ದೀರ. ಅಲ್ಲಿ ತಾಯಿಯೊಬ್ಳು ತನ್ನ ಮಾನಕ್ಕಾಗಿ ಪ್ರಾಣವನ್ನು ಕಳ್ಕೊಂಡ್ರೆ, ಇತ್ತ ಕಡೆಯಿಂದ ಆಕೆಯ ಸಂಬಂಧಿಕರು ಏನಿದ್ದಾರೆ ಎಲ್ಲ ಜೊತೆ ಸೇರಿಕೊಂಡು ಆಕೆಯ ಪ್ರಾಣ ಏನು ಹೋಗಿದೆಯಾ ಅದನ್ನೇ ಮುಂದೆ ಇಟ್ಕೊಂಡು ಅದನ್ನೇ ದುಡ್ಡು ಮಾಡುವ ಬಂಡವಾಳನ್ನಾಗಿ ಮಾಡ್ತಾ ಹೋಗಿದ್ದಾರೆ. ಏನು ಹೇಳಬೇಕು ಇಂಥ ಜನಗಳಿಗೆ ಅಂತ ಅರ್ಥ ಆಗ್ತಾ ಇಲ್ಲ. ಈ ಸಮಾಜ ಎಲ್ಲಿಗೆ ತಲುಪ್ತಾ ಇದೆ, ಎಲ್ಲಿ ಯಾವ ಹಂತಕ್ಕೆ ಹೋಗ್ತಾ ಇದೆ, ಈ ಮುಂದಿನ ಪೀಳಿಗೆಗೆ ಏನು ಸಂದೇಶವನ್ನ ಈ ಹಿರಿಯರು ಕೊಡ್ತಾರೆ ಅನ್ನುವಂಥದ್ದನ್ನ ಗೊತ್ತಾಗ್ತಾ ಇಲ್ಲ.
ಯಾರಪ್ಪ ಇದನ್ನ ಇದೊಂದಿದ್ದು?
ಇಲ್ಲ ಸರ್, ಲೋ ಬಿ ಪಿನೇ ಆಗಿತ್ತು.
ನೋಡ್ತಾ ಇಲ್ಲ ಹೆಂಗ್ ಮಾಡ್ಕೊಂಡ್ರು ಮಾರ್ಕ್ನ.
ಸರ್, ಮಾರ್ಕಲ್ಲ, ಅವರು ಹಿಂಗೆ ಎತ್ತದ್ಮಲ್ಲ ಆಗ ಈ ತರ ಆಗಿರೋದು ಸಿರಕ್ ಕೊರ್ದು.
ನಿಮ್ಗೆ ಇದು ವಸ್ತು ಸುಮ್ಮನೆ ಇರುತ್ತಾಯಿ.
ಹ್ಞೂ, ಇದೆ ಮನೆ ಸರ್.
ಇನ್ನು ಈ ಸಾವನ್ನ ಆತ್ಮಹತ್ಯೆಯನ್ನ ನೈಜ ಸಾವು ಅನ್ನುವಂತಹ ರೀತಿಯಲ್ಲಿ ಬಿಂಬಿಸಲಿಕ್ಕೆ ಹೊರಟಂಥದ್ದು, ಅದರ ಹಿಂದಿನ ಸಂಪೂರ್ಣ ಪಿತೂರಿ ಏನಿದೆ ಇದನ್ನೆಲ್ಲ ಮಾಡಿರುವಂಥದ್ದು ಪೂಜ್ಯರ ಏನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಅಧಿಕಾರಿಗಳೇನಿದ್ದಾರೆ ಅವರೆಲ್ಲ ಸೇರಿಕೊಂಡು ಜನರಿಗೆ ದುಡ್ಡಿನ ಆಸೆಯನ್ನ ತೋರಿಸಿ ಇಷ್ಟರ ಮಟ್ಟಿಗೆ, ಅಂದರೆ ಒಂದು ತಾಯಿಯ ಪ್ರಾಣವನ್ನ ಅಡವಿಟ್ಟು ಆಕೆಯ ಮಾನವನ್ನ ಸಂಪೂರ್ಣವಾಗಿ ಹತ್ತು ಜನರ ಮುಂದೆ ಕಳೆದು ಆಕೆ ಸತ್ತ ಮೇಲೂ ಆಕೆಯ ಹೆಣಕ್ಕೆ ದುಡ್ಡಿನ ಬೆಲೆಯನ್ನು ಕಟ್ಟಿ ಪ್ರಕರಣವನ್ನು ಮುಚ್ಚುವಂಥ ಎಲ್ಲ ಪ್ರಯತ್ನಗಳನ್ನು ಮಾಡಿರುವಂಥದ್ದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಈ ಪಿತೂರಿಗಳು ನಾಟಕಗಳು ಆಗ್ತಾ ಇದ್ರೂ ಕೂಡ ಅದನ್ನ ಮೀರಿ ಅಲ್ಲಿನ ಹೋರಾಟಗಾರರೇನಿದ್ದಾರೆ ಆಕೆಯ ಸಾವಿಗೆ ನ್ಯಾಯವನ್ನು ಕೊಡಿಸಲೇಬೇಕು ಅನ್ನುವಂತಹ ಹಠವನ್ನು ಹಿಡಿತಾರೆ.
ಹೆಣ್ಮಕ್ಳು ಎಲ್ಕ ಇವಾಗ ಒಂದ್ ನ್ಯಾಯ ತೋರ್ಸು ನೋಡಿ, ಒಬ್ಬಂಗ ಅವನೇ ಒಬ್ಬಂಗ ಏನಾರ ಒಂದ್ ದಾರಿ ಆಗ್ಲಿ, ದಯವಿಟ್ಟು ಅದ್ ಮಾಡಿ. ಯಾಕಂದ್ರೆ ಅಲ್ಲ ಧರ್ಮ ಏನದಂತಲ್ಲ, ಈ ಅಮ್ಮ ಬೇರೆ ಲೋ ಬಿ ಪಿ ಸತ್ತಗಳಂದ್ರೆ ನಿಜವಾ? ನಿಜ ಹೇಳ್ರಿ, ಒಪ್ಪು ಮಾತೇ ಇದು.
ಈಗ ಆ ಸತ್ಯ ಹೊರಗ್ ಬಂದ್ರೆ ಆ ಸಂಸ್ಥೆಯವರೇ ಬಂದು ಹತ್ತಾರು ಲಕ್ಷ ದುಡ್ಡು ಕೊಡ್ತಾರೆ, ಸದ್ದು ಮಾಡದೆ ಕೊಡ್ತಾರೆ.
ಕೊಡ್ತಾರೆ, ಆ ಸಂಸ್ಥೆ ಏನ್ ಮಾಡೋದಂದ್ರೆ ಎಲ್ರು ಹಿಂಗೆ ಹಾಳು ಮಾಡ್ತದೆ. ಸುಮ್ನೆ ಯಾರನ್ನ ಬಿಟ್ಬಿಡ್ದು ಬೀದಿ ನಿಂತ್ಕೊಂಡ್ ಬೈಯೋದು ಹಂಗ್ ಮಾಡ್ತಾವ್ರೆ. ಈ ಅಮ್ಮನ್ ನ್ಯಾಯ ಸಿಗ್ಬೇಕು ತಾನೆ. ಈ ಅಮ್ಮನ್ನ ಲೋ ಬಿ ಪಿ ಸತ್ತವ್ರಂತ ಸುಳ್ಳು ಮಾಹಿತಿ ಕೊಟ್ರೆ ಇದು ಹೆಂಗೆ ಸತ್ಯ ಇದು?
ಹೆಂಗಾಗಿರೋದು ನಿಜ ಅದು, ನಾವು ಮಾಹಿತಿ ಬಂದಿರೋದು ನಿಜ. ಅದು ಯಾರೋ ಫಸ್ಟೇ ಬಂದು ಇವ್ರಿಗೆ ಮಾಹಿತಿ ಕೊಟ್ಬಿಟ್ಟು ಈ ಅಮ್ಮನ ಹಾಳು ಮಾಡ್ಕೊಂಡವ್ರಲ್ಲ, ಈ ಅಮ್ಮನ್ ನ್ಯಾಯ ಹೆಂಗ್ ಸಿಗುತ್ತೆ? ಪಾಪ ಇವಳು ಸತ್ತು ಮನೆಗಳ ಅಮ್ಮ, ಇವಳು ನೋವು ಯಾರಿಗೂ ಗೊತ್ತಾಗಿಲ್ಲ. ಬಂದ್ಲು, ಓಡ್ ಬಂದು ಮನೇಲಿ ನೇತಾಕ್ಬಿಟ್ಲು. ಅದು ಗೊತ್ತಾಗಿಲ್ಲ, ಯಾರು ನೇತಾಕರು ಅಂತ ಮಾಹಿತಿ ಕೊಟ್ರು, ಬಂದು ಬಿಚ್ಚಿದ್ರು. ಇದನ್ನ ಸುಮ್ಮನೆ ಇಟ್ಟಿದ್ರೆ
ಇನ್ನೊಂದ್ಸರಿ ಇನ್ನೊಂದ್ಸರಿ ಯಾವ ಸಂಘದವ್ರು ಬಂದು ಈ ತರ ಮಾಡ್ಬಾರ್ದು.
ಅದನ್ನೇ ಹೇಳ್ತಿರೋದು ನಾನು.
ಅದನ್ನೇ ಒಂದು ಹೆಂಗೋ ಒಂದ್ ಹೆಲ್ಪ್ ಆಗ್ಲಿ ಸರ್.
ಯಾವುದೇ ಸಂಘದವ್ರಾದ್ರೂ ಯಾವುದೇ ಯಾವುದೇ ಸಂಘದವ್ರಾದ್ರೂ ಹೆಣ್ಮಕ್ಳನ್ನ ಇಷ್ಟು ನಿಂದಿಸ್ಬಾರ್ದು. ಹನ್ನೆರಡು ಗಂಟೆ ರಾತ್ರಿ ನಿಂತ್ಕೋತಾರೆ, ಹತ್ತು ಗಂಟೆ ರಾತ್ರಿ ನಿಂತ್ಕೋತಾರೆ, ಹಾ ಬೆಳಗಾನೆ ಕುಂತ್ಕೋತಾರೆ.
ಅಯ್ಯೋ, ಬೆಳಗಾನ ಕುತ್ಕೋತಾರ ಸರ್. ಸಂದ್ ಗಂಟ ಕುತ್ಕೋತಾರ, ಬೆಳಗಿನ ಸಂದ್ ಗಂಟ ಒಡಗಂಟ ಹೋಗೋದೇ ಇಲ್ಲ ಅಂತ ಕುತ್ಕೋತಾರ.
ಇದು ನಿಮ್ಗೆ ಗೊತ್ತಾಗಿರೋ ವಿಷಯನ. ಯಾಕಂದ್ರೆ ಬಡವ್ರ ಹೆಣ್ಮಕ್ಳು ಗೇಯ್ಗೆ ಹೋಯ್ತಾರೆ, ಅತಿ ದಲಿತ ಹೆಣ್ಮಕ್ಳಿಗೆ ಗೇಯ್ಗೆ ಹೋದು ಗೇದ್ರೆ ಸಂಪಾದನೆ ಅವ್ರಿಗೆ, ಅವ್ರಿಗೆ ದು- ಕೂಲಿ.
ಎಳ್ದಾಡಾರ ಒಬ್ಬೊಬ್ಬರನ್ನ.
ಆ ಗೇಯ್ಗೆ ಒಂದನ್ನ ಸಂಘ ಕಟ್ಬೇಕು.
ಕೇಂದ್ರದವ್ರು ತಕದವ್ರು ಸಾಮಾನ್ಯದವ್ರು.
ಹಿಂಗಾಗಿ ಹಿಂಸೆ ಆಯ್ತದೆ. ನೀವೆಲ್ಲ ಸೇರಿ ಈ ಅಮ್ಮನ್ ನ್ಯಾಯ ಕೊಡ್ಸೋದ್ ಮಾಡಿ.
ಈಗ ಹೆಂಗಿದ್ರು ನಿನ್ ಮಗ ನಿನ್ ಮಗ ಸತ್ತವಳ.
ಹ್ಮ್ ಯಾಕಂದ್ರೆ ಈಗ ನಿಮ್ಗೆ ಒಂದೇ ಅಮ್ಮ, ಈಗ ನೀವೇನಿದ್ರಿ.
ಇಬ್ರು ಇದ್ ಮಾಡಿ ಏನ್ ಮಾಡಿದ್ರು?
ಅಷ್ಟು ಮಾತ್ರ ಅಲ್ಲ, ಸೌಜನ್ಯ ಹೋರಾಟಗಾರರನ್ನ ಸಂಪರ್ಕಿಸ್ತಾರೆ. ಆ ಹೊತ್ತಿಗಾಗಲೇ ಆ ಸೌಜನ್ಯ ಹೋರಾಟಗಾರರನ್ನು ಸಂಪರ್ಕಿಸ್ತಾರೆ. ಸೌಜನ್ಯ ಹೋರಾಟಗಾರರು ಮಹಾಲಕ್ಷ್ಮಿ ತಾಯಿಯ ಮನೆಗೆ ಭೇಟಿಯನ್ನ ಕೂಡ ಕೊಡ್ತಾರೆ. ಅಲ್ಲಿ ಆಕೆಯ ಗಂಡನನ್ನ ಮಾತಾಡಿಸ್ತಾರೆ, ಆಕೆಯ ಮಗನನ್ನ ಮಾತಾಡಿಸ್ತಾರೆ, ಅವರಿಗೆ ಸಂಪೂರ್ಣ ಬೆಂಬಲವನ್ನ ಸೂಚಿಸ್ತಾರೆ, ಅವರಿಗೆ ಬೇಕಾದಂತಹ ಎಲ್ಲ ರೀತಿಯ ಧೈರ್ಯವನ್ನು ತುಂಬುತ್ತಾರೆ. ಅಷ್ಟು ಮಾತ್ರ ಅಲ್ಲ, ಅಲ್ಲೇ ನಿಂತು ಒಂದು ಪ್ರತಿಜ್ಞೆಯನ್ನು ಕೂಡ ಮಾಡ್ತಾರೆ. ಈ ಸಾಲದ ಕಿರುಕುಳದಿಂದಾಗಿ ಯಾವುದೇ ರಾಜ್ಯದಲ್ಲಿ ಯಾವುದೇ ಹೆಣ್ಣು ಮಕ್ಕಳು ಆತ್ಮಹತ್ಯೆಯನ್ನ ಮಾಡಿಕೊಳ್ಬಾರ್ದು, ಇನ್ನು ಮುಂದೆ ಸಾಲದ ಕಂತನ್ನ ಕಟ್ಟಬೇಡಿ, ನ್ಯಾಯಯುತವಾದ ಸಾಲದ ಕಂತೇನಿದೆ ಅದನ್ನು ಮಾತ್ರ ಕಟ್ಟಿದ್ರೆ ಸಾಕು, ವಾರ ವಾರ ಇಂತಹ ಕಿರುಕುಳಗಳಾದ್ರೆ ಅದಕ್ಕೆ ಬೇಕಾದಂತೆ ಏನು ಪೊಲೀಸ್ ಆರಕ್ಷಕರೇನಿದಾರ ಅವರ ಮುಂದೆ ಹೋಗಿ ಅವರಿಗೆ ಕಂಪ್ಲೇಂಟ್ಗಳನ್ನು ನೀಡಿ ಅನ್ನುವಂತಹ ಧೈರ್ಯದ ಮಾತುಗಳನ್ನು ಹೇಳಿ ಅಲ್ಲಿಂದ ಹೊರಟು ಬರ್ತಾರೆ.
ಜನಸಾಮಾನ್ಯರಾದ ನಾವು ದೇಶದ ಸಂವಿಧಾನಕ್ಕೆ ಬದ್ಧರಾಗಿರುತ್ತಾ ನಮ್ಮನ್ನು ಶೋಷಣೆ ಮಾಡುತ್ತಿರುವ ಪವಿತ್ರ ಧರ್ಮಸ್ಥಳದ ಹೆಸರಿಗೆ ಕಳಂಕ ತರುತ್ತಿರುವ ಬಡ್ಡಿ ದಂಧೆಯನ್ನು ವಿರೋಧಿಸುತ್ತೇವೆ. ನಮಗೆ ಕೊಡುತ್ತಿರುವ ಕಿರುಕುಳಕ್ಕೆ
ಮುಂದಿನ ಹೋರಾಟದ ಏನಿದೆ ಕ್ರಮಗಳೇನಿದೆ ಅದನ್ನು ನಡೆಸುವಂತಹ ದಿಕ್ಕಿನ
ತಗ್ಗದೆ ಬಗ್ಗದೆ ಸಾವಿಗೆ ಶರಣಾಗದೆ ಎದುರಿಸುತ್ತೇವೆ. ನಾವು ಇನ್ನು ಮುಂದೆ ಯಾವುದೇ ವಾರದ ಬಡ್ಡಿ ಕಟ್ಟದೆ ಸಾಲರಹಿತ ಸ್ವಾಭಿಮಾನಿಗಳಾಗಿ ಬದುಕುತ್ತೇವೆ. S K D R D P ಮಾಡುವ ಶೋಷಣೆಗೆ ನಮ್ಮ ಧಿಕ್ಕಾರವಿದೆ. ಹೋರಾಟದ ಭೂಮಿ ಮಂಡ್ಯದ ಮಳವಳ್ಳಿಯ ಮಲಿಯೂರು ಗ್ರಾಮ ಗ್ರಾಮಸ್ಥರಾದ ನಾವು ಸಾಲ ಮುಕ್ತರಾಗಿ ಬದುಕುತ್ತೇವೆ ಎಂದು ಪ್ರಮಾಣ ಮಾಡುತ್ತೇವೆ. ಜೈ ಭಾರತ ಮಾತೆ, ಜೈ ಕನ್ನಡ ಮಾತೆ, ಜೈ ಸೌಜನ್ಯ ಶಕ್ತಿ, ಜೈ ಮಹಾಲಕ್ಷ್ಮಿ.
ಅದರಲ್ಲಿ ಮುಗ್ಧನಂತಿದ್ದ ಮಹಾಲಕ್ಷ್ಮಿಯ ಗಂಡ ಏನಿದಾನ ಆತನ ಮುಖವಾಡ ಕಳಚಿ ಬಿದ್ದಿದ್ದೇ ಇತ್ತೀಚಿನ ದಿನಗಳಲ್ಲಿ. ಅಂದರೆ ಹೋರಾಟಗಾರರು ಸಂಪೂರ್ಣವಾಗಿ ಧೈರ್ಯವನ್ನು ತುಂಬ್ತಾರೆ. ಅಷ್ಟು ಮಾತ್ರ ಅಲ್ಲ, ಅಲ್ಲಿದ್ದಂತಹ ಹೋರಾಟಗಾರರು ಕೂಡ ಆತನನ್ನ ಪ್ರತಿದಿನ ಭೇಟಿಯನ್ನ ಮಾಡುವಂತಹ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಏನು ಅಧಿಕಾರಿಗಳನ್ನ ಭೇಟಿ ಮಾಡಿಸಿ ಆತನಿಗೆ ಪರಿಹಾರವನ್ನು ಕೊಡಿಸುವಂತಹ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಹೋರಾಟಗಳನ್ನ ನಡೆಸ್ತಾ ಇದ್ರು. ಈ ಹೊತ್ತಿಗಾಗಲೇ ಈತನ ಮನೆಗೆ ಡಿ ಸಿ ಅವರು ಭೇಟಿ ಕೊಡ್ತಾರೆ. ಡಿ ಸಿ ಅವರು ಭೇಟಿ ಕೊಟ್ಟು ಆತನನ್ನ ತನ್ನ ಕಚೇರಿಗೆ ಕರೆಸ್ಕೊಂಡು ಅಲ್ಲಿ ಕೂರಿಸಿ, ಹೋರಾಟಗಾರರೇನಿದ್ದಾರೆ ಅವರೆಲ್ಲ ಸುಳ್ಳು, ಅವರು ದುಡ್ಡಿನ ಆಸೆಗಾಗಿ ಬಂದಿದ್ದಾರೆ ಅನ್ನುವಂತಹ ಮಾತುಗಳನ್ನು ಹೇಳಿ ಈತನಿಗೆ, ಯಾರು ಮಹಾಲಕ್ಷ್ಮಿಯ ಗಂಡ ಇದ್ದಾನ ಅವನಿಗೆ ದುಡ್ಡಿನ ಆಸೆಯನ್ನ ತೋರಿಸಿ, ಅಷ್ಟು ಮಾತ್ರ ಅಲ್ಲ, ಈ ಡಿ ಸಿಯ ಜೊತೆ ಅಲ್ಲಿನ ಶಾಸಕ ನರೇಂದ್ರ ಸ್ವಾಮಿ ಕೂಡ ಜೊತೆಯಾಗಿದ್ರು. ಆತನ ಮನೆಗೆ ನಂತರ ದಿನದಲ್ಲಿ ಭೇಟಿಯನ್ನ ನೀಡಿರುವಂತದ್ದು ಡಿ ಸಿ ಮತ್ತು ನರೇಂದ್ರ ಸ್ವಾಮಿ ಜೊತೆಯಾಗಿ ಭೇಟಿಯನ್ನ ನೀಡಿ ಆತನಿಗೆ ಬೇಕಾದಷ್ಟು ಬೇಕಾದಷ್ಟು ಅಂತಲ್ಲ, ಆತನ ಅಗತ್ಯಕ್ಕಿಂತ ಮೀರಿ ಆತನಿಗೆ ದುಡ್ಡನ್ನ ಕೊಟ್ಟು ಅದರಲ್ಲಿ ಒಂದಿಷ್ಟು ದುಡ್ಡನ್ನ ಅವರು ಹಂಚಿಕೊಂಡು ಈ ಪ್ರಕರಣವನ್ನ ಅಲ್ಲೇ ಮುಚ್ಚಿ ಹಾಕಿದ್ದಾರೆ.
ಈಗ ಇಷ್ಟೆಲ್ಲ ಆಯ್ತು. ಡಿ ಸಿ ಅವರು ಅವತ್ತು ಬಂದು ನಮ್ಗೆ ಭರವಸೆ ಕೊಟ್ಟು ಹೋದ್ರು. ಏನಂತ, ನಾವು ನಿಮ್ಮನ್ನ ಕರೆಸ್ತೀವಿ, ನಿಮ್ಮ ಸಮ್ಮುಖದಲ್ಲಿ ಅವ್ರನ್ನ ಕರೆಸ್ತೀವಿ, ಕರ್ಸಿದ್ಮೇಲೆ ಅದೇನ್ ಪರಿಹಾರ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮಾತಾಡಿ. ಹಾ ಅಲ್ವಾ, ನಿಜ ತಾನೇ ನಿಮ್ಗೆ? ಅದಾದ್ಮೇಲೆ ಬಾಡಿ ತಕೊಂಬಂದು ನಾವು ಏನಂತೆ ಸಂಸ್ಕಾರ ಮಾಡ್ಬೇಕು, ಸಂಸ್ಕೃತಿ ಪ್ರಕಾರ ಮಾಡ್ದೋ. ಈಗ ಅದಾದ್ಮೇಲೆ ಡಿ ಸಿ ಅವ್ರು ಏನಾದ್ರು ನಿಮ್ ಕಂಡ್ರಾ? ಯಾರು ಬಂದಿದ್ರು? ಪೊಲೀಸ್ ಇದು ಇಲಾಖೆಯವ್ರು ಯಾರು ಬಂದಿದ್ರು? ತಹಸೀಲ್ದಾರ್. ಹ್ಮ್ ಏನು
ಕರ್ಕೋಯಿರೋ ಜೀಪಲ್ಲಿ.
ಯಾರ್ಯಾರನ್ನ?
ನನ್ನೊಬ್ನೇ.
ನಿಮ್ಮೊಬ್ಬರನ್ನೇ?
ಆಮೇಲೆ ಶೇಖರು ಶೇಖರು ನನ್ನ ಕರ್ಕೊಯ್ರು.
ಎಲ್ಲಿ ಕರ್ಕೊಂಡು ಎಲ್ಲಿ?
ಮಂಡ್ಯಕ್ಕೆ.
ಹೇಳಿ ಹೇಳಿ, ಏನಿಲ್ಲ.
ಮಂಡ್ಯಕನೆ.
ಹೇಳಣ್ಣ, ಏನು ಇಲ್ಲ, ಹೇಳಣ್ಣ, ನಿನ್ ಪಾಡ್ ನೀನ್ ಹೇಳಣ್ಣ.
ಮಂಡ್ಯ ಕರ್ಕೊಯ್ರಣ್ಣ.
ಹ್ಮ್
ಕರ್ಕೊಯ್ಯಲ್ಲಿ ಡಿ ಡಿ ಸಿ ಆಫೀಸ್ಗೆ ಒಳಗೆ ಕರ್ಕೊಂಡ್ರು. ಅಲ್ಲಿ ಧರ್ಮಸ್ಥಳ ಒಬ್ಬ ಬಂದು ಕೂತಿರು.
ಧರ್ಮಸ್ಥಳ ಸಂಘದವರು?
ಹ್ಞೂ, ಬಂದು ಇನ್ನು
ಗಂಡಸ ಲೇಡೀಸ?
ಗಂಡಸು. ಇನ್ನೂ ಆರು ವರ್ಷ ಜನ ಆ ಕಡೆ ಇದ್ರು.
ಹ್ಮ್
ಅವನೊಬ್ಬನ ಒಳಗೆ ಕೊಟ್ರು.
ಹ್ಮ್
ಅವರು ಡಿ ಸಿ ಹಾಂ, ಕಳಿಸ್ಬಿಟ್ರು ಡಿ ಸಿ ಸಾಹೇಬರು.
ಬೇರೆಯವರೆಲ್ಲ ಈಚೆ ಇದ್ರಾ?
ಹೋಗಪ್ಪ ನೀನು ಆಚೆ ಆಮೇಲೆ ಬರೋ ಬಂದ್ಬಿಟ್ರು.
ಹ್ಮ್
ನನ್ ಕೇಳೋರು ಏನಾಯ್ತಪ್ಪ ಘಟನೆ ಅಂತ.
ಹ್ಮ್
ಸಾ ಹಿಂಗೆ ನಾವು ಕೆಲಸಕ್ಕೆ ಹೋಗಿದ್ವಿ, ಸಾವಿರದ ಏಳ್ನೂರು ರೂಪಾಯಿ ದುಡ್ಡು ಕಟ್ಟಬೇಕಾಯ್ತು.
ಹ್ಮ್
ಅದಕ್ಕೆ ಒಂದೊಂದ್ಸರಿ ನಮ್ಮ ಹೆಂಗಸರು ಬಂದು ಗಲಾಟೆ ಮಾಡಿದ್ರಂತ. ನನ್ನ ಗಂಡ ಕೆಲಸಕ್ಕೆ ಹೋಗಿ ಬರ್ತಾನ, ಕಟ್ತಾನ ಹೋಗವ ಅಂತ ಅಂದು ಪುನಃ ಬಂದು ಮಾನ ಇಲ್ಲೇ ಬೋರ್ಡ್ ಬೋರ್ಡು ನಿನ್ನ ಗಂಡ ನೀನು ಯಾಕೆ ಕೇಸ್ ಕೊಟ್ಕೊಡು ಅಂತ ನನಗೆ ಫೋನ್ ಮಾಡ್ದ. ಹಾಗಂತ ಯಾಕವ ನಂಗೆ ಹಾಗಂತ ಫೋನ್ ಮಾಡಿ ಇನ್ನೊಂದು ಐದು ನಿಮಿಷ ಗದ್ದಲ ಹೋಯ್ತಾ ಮಂದಿ ಇರೋ ಕಟ್ಕೊಡ್ತೀನಿ ಅಂದಕ್ಕೆ ಇಷ್ಟು ಘಟನೆ ನಡೆದ.
ಹ್ಞೂ ಅಷ್ಟೊತ್ತೇ ಇವರು ಇದು ಮಾಡ್ಕೊಂಡು ಆಮೇಲೆ ಫೋನ್ ಮಾಡಿದ್ರು ನಂಗೆ. ಕಾಲು ಕೈ ತೊಳಿತಿದ್ದೆ, ಆ ಫೋನ್ ಮಾಡಿದಟ್ಟಿ ಓಡ್ ಬಂದಿದ್ದು ಗಾಡಿ.
ಆಯ್ತು, ಅದೆಲ್ಲ ಅವತ್ತಾಯ್ತು. ನಿನ್ನೆ ನಿಮ್ನ ತಹಸೀಲ್ದಾರ್ ಕರ್ಕೊಂಡು ಹೋದ್ರಲ್ಲ, ಅದನ್ನ ಹೇಳಿ ಏನಾಯ್ತು?
ಒಳಗೆ ಕರ್ಕೊರ ಒಳಗೆ ಕರ್ಕೋಗಿ ಏನಾಯ್ತು ಅದೇ ಈ ಘಟನೆ ಹೇಳ್ದೆ ಸರ್ ಅವ್ರಿಗೆ ತಹಸೀಲ್ದಾರ್. ಆಮೇಲೆ ಅಂದರು, ನೋಡಪ್ಪ ಎಫ್ I R ಅದೆಲ್ಲ ಬುಕ್ ಆಗಲ್ಲ, ನೀ ಯಾರು ಹಂಗೆ ಆಡ್ಕೋದ್ರೆ ಒಂದು ರೂಪಾಯಿ ಸಿಕ್ಕಲ್ಲ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಹೊರ್ಟೋಗದ, ಆ ಕೇಸ್ ಆಡೋದ್ ಜನಕ್ಕೆ ನೀನು ಬಂದು ಬರ್ನೇ ಹೊಲ್ದು ಸಂಘಟನೆ ಅವರೆಲ್ಲ ಕಟ್ಕೋಬೇಡ ನೀನು. ಈಗ ನಾಳೆ ತಾಸ ಶನಿವಾರ ತಹಸೀಲ್ದಾರ್ ಆಫೀಸ್ ಹೋಗಿ ಐವತ್ತು ಸಾವಿರ ಕೊಟ್ಬಿಟ್ರೆ ಇವ್ರಿಗೆ, ನಾನು ಐವತ್ತು ಸಾವಿರ ಕೊಡಿ, ಯಾವ ಈಡು ಗೀಡು ಏನೋ ಮಾಡೋಕೆ ಮಾಡ್ಕೋಬೇಡಿ, ಕೊಟ್ಟು ಕಳಿಸಿ. ನಾನು ಇಲ್ಲಿ ಎಂತಪ್ಪ ಇವರು ಮೆಂಬರ್ನೆಲ್ಲ ಕರೆದು ನಾನು ಮಾತಾಡ್ತೀನಿ, ಧರ್ಮಸ್ಥಳದ ಮೆಂಬರ, ಅವ್ರಿಗೆ ಏನು ಬೇಕೋ ಅವ್ರಿಗೆ ಕೊಡಿಸ್ತೀನಿ. ನೀನು ಸಂಘಟನೆಯವ್ರನ್ನೆಲ್ಲ ಕಟ್ಕೊ ಇದು ಮಾಡಿದ್ರೆ ನಿನ್ಗೆ ಐದು ನಯ ಪೈಸೆ ಸಿಕ್ಕಲ್ಲ. ಅವರು ಕುಣಿತ ಅವರ ಕುಣಿಲ್ಲ, ಅವ್ರಂಗೆ ನಿಂಗೆ ಸಿಕ್ಕಲ್ಲ, ಕೇಸು ಬುಕ್ ಆಗೋಲ್ಲ. ಆ ಎಮ್ ಎಲ್ ಎ ಅವ್ರ ಜೊತೆಲ್ಲ ಫೋನ್ ಮಾಡಿ ಕಳಿಸ್ತೀನಿ, ನಿಮ್ಮ ಮನೆ ಮಕ್ಕಳು ಶನಿವಾರ ಹೋಗಪ್ಪ ಅಂತ.
ನಿನ್ನೆ ಏನಾರು ಕಾಸು ಗೀಸ್ ಕೊಟ್ರ?
ಇಲ್ಲ ಇಲ್ಲ, ಒಂದು ರೂಪಾಯಿ ಇಸ್ಕಲ್ಲ, ಸೈನ್ ಮಾಡಿ.
ಸೈನ್ ಮಾಡಿದ್ರ?
ಇಲ್ಲ ಇಲ್ಲ.
ನೀವು ಧರ್ಮಸ್ಥಳ ಸಂಘದವ್ರ ಜೊತೆ ಏನೋ ಮಾತಾಡಿದ್ರ ಅಲ್ಲಿ?
ಅವರು ಬಂದು ಈಚೆ ಕೈ ಹಿಡ್ಕೊಂಡು ಅಹೋ ಬಂದು ನೀವು ನಾವೇನಿದ್ರು ಮಾಡ್ಕೊಡ್ತೀವಿ ನಿಮ್ಗೆ, ನೀವು ಹೆದರ್ಕೋಬೇಡಿ, ಆಯಿತು ಆಯಿತು ಅಂತ ಹಿಡ್ಕೊಂಡ್ರು.
ಏನಂದ್ರು? ಧರ್ಮಸ್ಥಳ ಸಂಘದವರು. ಹ್ಮ್ ಲೇಡೀಸು ಜೆಂಟ್ಸ್ ಅವರು?
ಗಂಡಸು.
ಗಂಡಸು. ಹೆಂಗಿದ್ರು? ಎಷ್ಟು ವರ್ಷ ಅವ್ರಿಗೆ?
ಸ್ವಲ್ಪ ಕುಳ್ಳಾಗ ಚೆನ್ನಾಗಿರುತ್ತೆ.
ಅವ್ರ ಹೆಸರು ಏನಾರು ಗೊತ್ತಿತ್ತ ನಿಮ್ಗೆ?
ಬೇರೆ ಕೇಂದ್ರದಿಂದ ಕರೆಸಿರೋ ನಾವು.
ಹ್ಮ್
ಹಿಂದಿ ಭಾಷೆ ಆಡ್ತಾರೆ.
ಹಿಂದಿಯವರು ಅವರು? ಹಿಂದಿಯವರು ತಮಿಳವರು?
ತಮಿಳವರು.
ತಮಿಳವರು. ಪಾಂಡ್ಯನ್ ಅಂತ ಅವ್ರ ಹೆಸರು?
ಹಾಂ, ಕುಳ್ಳೂಟ ದಪ್ಪ ಆಗಿದ್ರು.
ಅಲ್ಲ, ಅವ್ರ ಹೆಸರು ಏನಾದ್ರು ಪಾಂಡ್ಯನ್ ಅಂತ ಏನಾದ್ರು ಕರಿತಿದ್ರ?
ಕೇಳ್ಕೊಂಡಿಲ್ಲ ಸರ್.
ತಮಿಳ್ ಮಾತಾಡ್ತಿದ್ರಾ? ಹ್ಮ್ ಹ್ಮ್
ಆಮೇಲೆ ಈಚೆ ಬಂದು ಕನ್ನಡನ ಮಾತಾಡೋರು.
ಹ್ಮ್ ಕನ್ನಡ ಮಾತಾಡಿದ್ರಾ? ಆಮೇಲೆ ಡಿ ಸಿ ಅವ್ರು ಇನ್ನೇನಂದ್ರು?
ಅಷ್ಟಂದ್ಬಿಟ್ಟು ಆಯಿತು ನಾನು ವ್ಯವಸ್ಥೆ ಮಾಡ್ತೀನಿ, ನೀವು ಒಳಗೆ ಕರ್ಕೊ ಹೋಗಿ ಸರ್.
ನೀವು ಹೋಗ್ಲಿ ಆಯ್ತು, ಧರ್ಮಸ್ಥಳ ಸಂಘದಿಂದ ಇಷ್ಟೆಲ್ಲ ಇಷ್ಟು ಕೊಡಿಸ್ತೀನಿ ಅಂತ ಏನಾರು ಹೇಳಿದ್ರು?
ಅದನ್ನೂ ಹೇಳಿದ್ರು.
ಎಷ್ಟು ಕೊಡಿಸ್ತೀನಿ?
ಆ, ಏನಪ್ಪ ಎಷ್ಟು ಅಂದ್ರೆ ಸರ್, ಏನು ನಿಮಗೆ ಗೊತ್ತಿಲ್ಲ ಸರ್, ಈಗ ಒಂದು ಕೋಟಿ ಕೊಟ್ಟರೆ ತಂದು ನನ್ನ ಹೆಂಡತಿ ಬಂದಳು ಸರ್, ನೀವು ಅದೇನೇನೋ ಇದು ಮಾಡಿ ಸರ್ ಅಂದ್ವಿ.
ಹೌದು.
ಅದಕ್ಕೆ ನಾನು ಅವ್ರೊಂದು ಕರೆಸ್ಬಿಟ್ಟು ಒಳಗೆ ಮಾತಾಡಿ ಈ ಶನಿವಾರ ಎಲ್ಲ ಕಳಿಸ್ತೀನಿ, ಇಡೀ ಗಿಡ ಏನು ಮಾಡ್ಕೋಬೇಡಿ ಅಂತ ಅಂದೆ.
ಎಷ್ಟು ಅಂತ ಏನಾದ್ರು ಬಾಯ್ಬಿಟ್ಟು ಹೇಳಿದ್ರೆ?
ಬಾಯ್ ಬಂದಿಲ್ಲ.
ಈ ಸರ್ಕಾರದಿಂದ ಬರೋ ದುಡ್ಡು ಬರ್ತದೆ ಬಿಡ್ರಿ, ಅದನ್ನ ಯಾರು ಹೇಳಿದ್ರು ಬರ್ತದೆ, ಯಾರು ಹೇಳಿದ್ರು ಬರ್ತದೆ. ಧರ್ಮಸ್ಥಳ ಸಂಘದಿಂದ ಇಷ್ಟೆಲ್ಲ ಇಷ್ಟು ಕೊಡಿಸ್ತೀನಿ ಅಂತ ಏನಾರು ಹೇಳಿದ್ರು?
ಹಾಗಂತ ಬಾಯ್ ಬಿಡ್ಲಿಲ್ಲ ನಾನು. ನಾನು ಹೇಳಿ ಅವ್ರಿಗೆ ನಮ್ಮ ವ್ಯವಸ್ಥೆ ಮಾಡ್ತೀನಿ ಧರ್ಮಸ್ಥಳ ಅವ್ರಿಗೆ, ನೀವು ಹೋಗಪ್ಪ ಅಂತ, ಇಷ್ಟು ಕೊಡ್ತೀವಿ ಅಂತ ಬಾಯ್.
ಎಷ್ಟು ಜನ ಬಂದಿದ್ರು ಧರ್ಮಸ್ಥಳ ಸಂಘ?
ಈ ಒಳಗೆ ಒಬ್ಬನ್ನೇ ಕರೆಸಿದ್ವಿ. ಈಚೆ ಯಾವ ಲೇಡೀಸ್ ಬಂದು ನಿಮ್ಮಂಗೆ ತೀರೋಗಿರೋರು.
ಹ್ಮ್ ಎಷ್ಟು ಜನ ಇದ್ರು ಅವರು?
ಒಬ್ಬ ಒಂದು ಇಬ್ಬರು ಏನೋ
ಹ್ಮ್ ಇಬ್ರು ಮೂರು ಜನ ಇದ್ರಾ? ತಹಸೀಲ್ದಾರ್ ಏನ್ ಹೇಳಿದ್ರು?
ತಹಸೀಲ್ದಾರು ನಿಂಗೆ ಏನು ಬೇಕು ಕೇಳ್ಕಪ್ಪ, ಒಳ್ಳೆ ಇದು ನಮ್ಮ ಇವರು
ಹ್ಮ್ ಹ್ಮ್
ಅವರು ಡಿ ಸಿ ಅವರು ನಿಂಗೇನು ಬೇಕು ವ್ಯವಸ್ಥೆ ಮಾಡಿಕೊಡ್ತಾರೆ, ನೀ ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಒಂದು ರೂಪಾಯಿನೂ ಯಾರು ಕೊಡಲ್ಲ ಈಗಿನ ಕಾಲದಲ್ಲಿ, ಕೇಸ್ ಆಡಿ ಬೇಕಾದ್ರೆ ನೀ ತಕೋ, ಕೇಸ್ ಆಡಗಂಟ ಒಂದು ರೂಪಾಯಿನೂ ಕೊಡದೆ ಹೋಯ್ತಾರೆ, ಏನು ಕೊಡ್ತಾರೆ ಅದು ಇಸ್ಕೊ ಅಂತ.
ಹ್ಮ್ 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 ಏನ್ ಕೊಡ್ತಾರೆ ಅದು ಇಸ್ಕೊಂಡ್ರು ಸುಮ್ಮನೆ ಈಗ ಆಯ್ತು, ಈಗ ಅವ್ರು ಹೇಳಿದ್ರಲ್ಲ ಅದನ್ನ ನೀವು ರೆಡಿ ಇದೀರೋ ಇಲ್ಲ ಹೋರಾಟಗಾರರ ಜೊತೆಲಿ ಬಂದಿರೋ ಇಲ್ಲ ಅವ್ರು ಹೇಳ್ದಂಗೆ ಕೇಳಿರೋ?
ಹ್ಞೂ ಇಲ್ಲ ಸರ್, ನೀವು
ನೀವೇನ್ ಹೇಳ್ತೀರ ಹಂಗೆ? ನಾವೇನ್ ಒತ್ತಾಯ ಮಾಡೋದಿಲ್ಲ.
ನೀವು ಹೆಂಗೆ ಮಾಡ್ತಿದ್ದಾರೆ ಹಂಗೆ ಸರ್.
ನೀವು ನೀವು ಸರಿ ಐತೀರಿ ಅಂದ್ರೆ ನಮ್ದೇನ್ ತಕರಾರಿಲ್ಲ, ನೀವು ಮಾಡ್ಕೊಳ್ಳಿ, ತೊಂದ್ರೆ ಇಲ್ಲ.
ಸರ್ ಸರ್ ನೀವು ಹೆಂಗೆ ಮಾಡ್ತಿದ್ದೀರ ಹಂಗೆ.
ಕೇಳಿ ಕೇಳಿ, ನಾವು ಒಂದು ಹತ್ತು ರೂಪಾಯಿ ನಂಗ್ರಣೆಗೆ ನಿಮ್ ಸಾವಿನ ಮನೆಗೆ ಬಂದು ದುಡ್ಡು ತಿನ್ನೋ ಆಸೆ ನಮ್ ದರಿದ್ರನು ನಮ್ಗಿಲ್ಲ.
ಹ್ಞೂ ಹಾಂ
ಭಗವಂತ ನಮ್ಗೆ ಕೊಡುವಷ್ಟು ಕೊಟ್ಟಾನೆ. ನಾವ್ ಇವತ್ತು ಕಾರಲ್ಲಿ ಓಡಾಡ್ತಾ ಇರೋದು ಅನುಕೂಲವಾಗಿದ್ದೀವಿ.
ಹಾಂ
ನಮ್ಗೆ ಇನ್ನು ಒಂದು ನೋವಾಗಿರೋ ಮನೆಗೆ, ಒಂದು ಸಾವಾಗಿರೋ ಮನೆಗೆ ನಾವು ನ್ಯಾಯ ಕೊಡ್ಬೇಕಲ್ಲ ಅಂತ ಅಂದ್ಬಿಟ್ಟು ನಾವೆಲ್ಲರೂ ಪ್ರಯತ್ನ ಮಾಡಿ ಮಾಡೋದಷ್ಟೇ.
ಆಯಿತು ಸರ್.
ಯಾರ ಮೇಲೆ ಕೇಳಿ, ಒಂದು ನಮ್ಗೆ ಯಾರ ಮೇಲೆ ದ್ವೇಷನೂ ಇಲ್ಲ, ನಿಮ್ಮ ಮೇಲೆ ಪ್ರೀತಿನೂ ಇಲ್ಲ.
ನಾನು ಹಾಂ ಹಾಂ ಇಲ್ಲ ಸರ್.
ನಮಗೂ ನಿಮ್ಗೆ ಏನಾದ್ರು ಪರಿಚಯ ಐತಾ? ಏನೂ ಇಲ್ಲ. ಅವರಿಂದ ಏನಾದ್ರು ಅನುದಾನ ಬ- ಏನೋ ಒಂದಷ್ಟು ಸಹಾಯಧನ ಬಂದ್ರೆ ಹತ್ತು ರೂಪಾಯಿನ ಅವ್ರಿವ್ರು ಕೊಡ್ಬಿಡಿ.
ಹ್ಞೂ
ಹತ್ತು ರೂಪಾಯಿ ಟೀ ನಿಮ್ಮ ಮನೇಲಿ ಯಾವ ಥರ ಒಂದಿನ ಟೀ ಕುಡಿದಿಲ್ಲ ನಾವು, ಮುಂದಕ್ಕೆ ಬಂದ್ರೆ ಒಂದಿನ ಊಟನೂ ಮಾಡೋದಿಲ್ಲ.
ಹ್ಞೂ ಇಲ್ಲ ಸರ್.
ನಿಮ್ಮ ಮನೇಲಿ ಒಂದು ತೊಟ್ಟು ನೀರನ್ನು ಕುಡಿದಿಲ್ಲ ನಾವು.
ಆಯ್ತು ಸರ್,
ನಿಮ್ ನಿಮ್ದು ಏನು ನಿಮ್ಗೇನು ಪರಿಹಾರ ತಲುಪಬೇಕು ತಲುಪಿದ್ಮೇಲೆ ನಿಮ್ ನಿಮ್ ನೀವು ನಿಮ್ ಕತೆ ನಾವು ನಮ್ಮ ಕತೆ, ನಮ್ಗೆ ಅದ್ರ ಅವಶ್ಯಕತೆ ಇಲ್ಲ.
ಅದು ತಲುಪಿಸ್ಕೊಡಿ ಸರ್. ನಮ್ಮ ಇನ್ನು ಅವ್ರನ್ನೆಲ್ಲ ಬಿಟ್ಟಾಕ್ತೇವೆ. ನಿಮ್ಮ ವ್ಯವಸ್ಥೆ ಏನಿದೆ ಅದು ಮಾಡಿ.
ದುಡ್ಡು ನೋಡ್ಕೊಂಡು ಬಂದವರಲ್ಲ ನಾವು, ಸಾವಾಗೈತೆ ಅಂತ ನೋಡ್ಕೊಂಡು ಅನ್ಯಾಯ ಆಗೈತೆ ಈ ಮನೆಗೆ ನ್ಯಾಯ ಬೇಕು ಅಂತ ಬಂದವರು.
ಹ್ಞೂ ಆಯಿತು.
ಈಗ ನಿಮಗೆ ಅವ್ರು ಹೇಳೋದು ಏನಾದ್ರು ಒಪ್ಪಿಗೆ ಅನ್ನೋದಾದ್ರೆ ನೀವು ಅವ್ರ ಜೊತೆನಲ್ಲಿ ನೀವು
ಹ್ಞೂ ಒಪ್ಪಿಗೆ ಇಲ್ಲ,
ಇಲ್ಲ
ಅವ್ರ ಹತ್ತು
ಒಪ್ಪಿಗೆ ಇಲ್ಲ,
ಬೇಡಕಪ್ಪ.
ರೂಪಾಯಿ ಕೊಡ್ತಾರೋ ಹತ್ತು ಕೋಟಿ ಕೊಡ್ತಾರೋ ಇಸ್ಕೊಂಡು
ಈಗ
ಒಪ್ಪಿಗೆ ಇಲ್ಲ ಸರ್.
ಚೆನ್ನಾಗಿರಿ, ನಮ್ದೇನ್ ತಕರಾರಿಲ್ಲ.
ಬುಧವಾರ ಬುಧವಾರದಿಂದ ಓಡಾಡಿದಾರಲ್ಲ, ಇದು
ಸರ್ ನಿಮ್ಮ
ಹ್ಮ್
ನಮ್ಮ ನೀನ್ ಹೇಳ್ದಂಗೆ ಆಗ್ಲಿಕ್ಕಪ್ಪ, ನೀನ್ ಹೇಳ್ದಂಗೆ ಆಗ್ಲಿ, ಬೇಡಕಪ್ಪ.
ನಿಮ್ಮ ಹೇಳ್ದಂಗೆ
ಈಗ ನಾಗರಾಜಣ್ಣ ಏನು ಗೊತ್ತಾ
ಅವ್ರ
ಅವ್ರು ಅಷ್ಟಕ್ಕೆ ಐವತ್ತು ಸಾವಿರ ಕೊಟ್ಬಿಟ್ರೆ ಈಗ ನಮ್ಮ ಫ್ಯಾಮಿಲಿ ತರೋಕ್ಕಾಗ್ತದೆ ಸರ್.
ಇದ್ರಲ್ಲಿ ಮಲ್ಲೋಣ, ಈಗ ಏನು ಗೊತ್ತಾ, ಡಿ ಸಿ ಅವ್ರು ಹೇಳಿರೋದು ನಾನು ಅವ್ರು ಕರೆದು ಮಾತಾಡಿ ನಿಮ್ಗೆ ನಾನು ವಿಚಾರ ಮುಟ್ಟಿಸ್ತೀನಿ, ನಿಮ್ಮನ್ನು ಕರೆಸ್ತೀನಿ, ಮಾತಾಡ್ತೀನಿ ಅಂತ ಹೇಳಿದ್ರು.
ಹಾಂ ಹ್ಞೂ ಹ್ಞೂ ಹಾಂ
ಅವರು ನಿಮ್ಮನ್ನ ಸಪ್ರೇಟಾಗಿ ಕರ್ಕೊ ಹೋಗವ್ರ.
ಹಾಂ
ನಾವು ಅದು ಯಾಕೆ ಕರ್ಕೊ ಹೋದ್ರು ಅಂತ ನಾವು ಪ್ರಶ್ನೆನೂ ಮಾಡಲ್ಲ.
ಹಾಂ ಆಯ್ತು ಸರ್.
ನಿಮ್ಮ.
ಯಾಕೆ ಅಂತಂದ್ರೆ ಈ ಪ್ರಭಾವಿಗಳು ಇವ್ರು ಪ್ರಭಾವಿಗಳು ಅವ್ರೇನೋ ಇವ್ರಿಗೆ ಒಂದಷ್ಟು ದುಡ್ಡು ಕೊಟ್ಬಿಟ್ರೆ ಅವ್ರೇನು ಬಡವರಾಗೋದಿಲ್ಲ.
ಹಣ ಎತ್ತ ಬೇಕಾದ್ರೆ ಹೇಳ್ತಾರ ನಾವು ಜನ.
ಲಕ್ಷಾಂತರ ಕೋಟಿ ಸಾವಿರಾರು ಕೋಟಿ ಟರ್ನ್ ಓವರ್ ಮಾಡುವಂಥವ್ರು ಅವರು. ಅಂಥವ್ರಿಗೆ ಇಂಥವ್ರ ಮನೆಗೆ ಏನೋ ಒಂದಷ್ಟು ಇಷ್ಟು ಕೊಟ್ಬಿಟ್ರೆ ಅವ್ರೇನು ಬಡವರಾಗೋದಿಲ್ಲ. ಇವ್ರಿಗೆ ಅದು ದೊಡ್ಡ ಅಮೌಂಟು.
ಹ್ಞೂ
ಅವ್ರಿಗೆ ಏನೇನು ಅಲ್ಲ, ಅವ್ರು ಚಿಲ್ಲರೆ ಕಾಸಿದೆ ಅವ್ರು ಕೊಡ್ಲಿ, ಏನು ತೊಂದರೆ ಇಲ್ಲ. ಏಕೆ ಅಂತಂದ್ರೆ ಅವರಿಂದ ಆಗಿರುವಂಥ ಅನ್ಯಾಯ.
ಹ್ಞೂ
ಅವರು ಯಾರನ್ನ ಕೆಲ್ಸಕ್ಕೆ ಇಟ್ಕೊಂಡಿದ್ರು ಅವ್ರು ನೆಟ್ಟದ ಮೇಲೆ ಬುದ್ಧಿ ಹೇಳ್ಬೇಕಿತ್ತು, ಈ ಥರನೇ ಕಲೆಕ್ಷನ್ ಮಾಡಬೇಕು, ಆದ್ರೆ ನಮ್ಗೆ ಆರ್ ಬಿ I rules ಈ ಥರ ಐತೆ, ಯಾರನ್ನೂ ಅರೆಸ್ಟ್ಮೆಂಟ್ ಮಾಡಬೇಡಿ, ಯಾರಿಗೂ ಬೈಬೇಡಿ, ಹಾಂ ಕೆಟ್ಟ ಪದಗಳೆಲ್ಲ ಏನು ಅನ್ಬೇಡಿ, ಅವ್ರ ಮನೆ ಹತ್ರಕ್ಕೆ ಹೋಗಬೇಡಿ, ಹೇಳ್ಕೊಡ್ಬೇಕು ಅವ್ರಿಗೆ. ಈಗ ನಿಮ್ಗೆ ಕೆಲಸ ತಕೊಂಡ್ಮೇಲೆ ನಾವು ನೀವು ಯಾವ ಥರ ಕೆಲಸ ಮಾಡ್ಬೇಕು ಅಂತ ಹೇಳ್ಕೊಡ್ಬೇಕಾದ್ ನನ್ನ ಜವಾಬ್ದಾರಿ.
ಇಲ್ಲ ಸರ್,
ಹೇಳ್ಕೊಡ್ಲಿಲ್ಲ ಅಂತಂದ್ರೆ ನಮ್ಮದೇ ತಪ್ಪಾನೆ.
ಅಲ್ಲ, ಡಿ ಸಿ ಅವರು ಅವರ ಒಯ್ ಬಂದಿನಲ್ಲ, ಅವರನ್ನು ಎಲ್ಲ ಕೇಳಬೇಕು ನಾವು.
ಹ್ಮ್
ಯಾತ್ರಿಂದ ಸಂಘ ಏನು ವ್ಯವಸ್ಥೆ ಅಂತ ಏನೂ ಕೇಳನೇ ಇಲ್ಲ ಅವರು.
ಹ್ಮ್ ಅವ್ರ ಪರವಾಗಿ ಇದ್ರ
ಈಜೆ ಕಳಿ ಹಾಂ ಅವ್ರ ಪರವಾಗಿ ಈಜೆ ಕಳಿಸ್ಬಿಡ್ತಾನೆ ಅವ್ರ ಪರವಾಗಿ.
ಡಿ ಸಿ ಅವ್ರು ಅವ್ರ ಪರವಾಗಿ ಇದ್ರ ನೋಡಿ ಈ ಕರ್ಮ. ಈ ಜಿಲ್ಲೆ ಪ್ರಥಮ ಪ್ರಜೆ ಅವರು, ಜಿಲ್ಲಾಧಿಕಾರಿಗಳು. ನಾವು ಅವ್ರ ಮೇಲೆ ಅಪಾರವಾದ ಗೌರವ ಇಟ್ಕೊಂಡಿದೀವಿ. ಅವ್ರಿಂದ ನ್ಯಾಯ ಸಿಗ್ತದೆ ಅಂತ ಕಾಯ್ಕ ಕೂತಿದೀವಿ ನಾವು. ಅವ್ರು ಕರೆದ್ಬಿಟ್ಟು ಹಿಂಗ್ ರಾಜಿ ಸಂಧಾನ ಮಾಡಿದ್ರೆ
ಕುಣ್ಸಿ ಕುಣ್ಸಿ ಹಿಂಗೆ ಎಷ್ಟು ಅಮೌಂಟು ಇಷ್ಟು ಏನು ಹಿಂಗೆ ಮಾಡ್ಕೊಂಡೆ ಅಂತ
ನಾನು
ಹಾಗಾದ್ರೆ ಜನರು ಯೋಚನೆ ಮಾಡಬೇಕಾಗಿದೆ, ದುಡ್ಡಿದ್ರೆ ಈ ದೇಶದಲ್ಲಿ ಏನು ಬೇಕಾದರೂ ಮಾಡಬಹುದೇ? ಪ್ರಭಾವಿಗಳಿಗೆ ಮಾತ್ರ ಇಲ್ಲಿ ಬದುಕುವಂತಹ ಹಕ್ಕಿರುವಂತದ್ದ? ಬಡವರಿಗೆ ಬದುಕುವ ಹಕ್ಕೇ ಇಲ್ವಾ? ಒಂದು ಪ್ರಾಣವನ್ನ ಪ್ರಾಣವನ್ನು ಬಂಡವಾಳವಾಗಿ ಬಳಸಿಕೊಳ್ಳುವಂತಹ ಈ ಸಮಾಜಕ್ಕೆ ನಾವು ಇನ್ನೂ ಉತ್ತರ ನೀಡದೇ ಇದ್ರೆ ಇನ್ನು ಯಾವ ಹಂತಕ್ಕೆ ತಲುಪ್ತೀವಿ ಅನ್ನುವಂಥದ್ದನ್ನ ಜನರು ಯೋಚನೆ ಮಾಡಬೇಕಾಗಿದೆ.